ಬೇಲೂರು ತಾಲೂಕು ಬ್ರಾಹ್ಮಣ ಮಹಾಸಭಾ ಹಾಗೂ ವಿಪ್ರ ಮಹಿಳಾ ಒಕ್ಕೂಟದ ಬೇಲೂರು ಇವರ ಸಂಯುಕ್ತಾಶ್ರಯದಲ್ಲಿ ಶ್ರೀ ಗುರುಪೂರ್ಣಿಮಾ ಮಹೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಪಟ್ಟಣದ ಮಾತೃಶ್ರೀ ಕಲ್ಯಾಣ ಮಂಟಪದಲ್ಲಿ ನಡೆದ ಈ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮವು ನೂರಾರು ಭಕ್ತರ ಉಪಸ್ಥಿತಿಯಲ್ಲಿ ವಿಜೃಂಭಣೆಯಿಂದ ನಡೆದು, ಮೊದಲಿಗೆ ಮಹರ್ಷಿ ವೇದವ್ಯಾಸ ಹಾಗೂ ಆಚಾರ್ಯತ್ರರ ಭಾವಚಿತ್ರಗಳಿಗೆ ಪುಷ್ಪಾರ್ಚನೆ ಮತ್ತು ಗುರುಕಾಣಿಕೆಯಿಂದ ಕಾರ್ಯಕ್ರಮದ ಆರಂಭವಾಯಿತು. ಬೆಳಗ್ಗೆ ಎಂಟು ಮೂವತ್ತಕ್ಕೆ ವೇದ ಬ್ರಹ್ಮ ಕೆಆರ್ ಮಂಜುನಾಥ್ ಅವರ ನೇತೃತ್ವದಲ್ಲಿ ವೇದವ್ಯಾಸ ಮಂತ್ರ ಜಪಯಜ್ಞ ನಡೆಯಿತು. ನಂತರ ಹನ್ನೊಂದು ಮೂವತ್ತಕ್ಕೆ ಪೂರ್ಣಾಹುತಿ ನೆರವೇರಿಸಲಾಯಿತು. ಸಂಜೆ ನಡೆದ ಪ್ರಮುಖ ಆಕರ್ಷಣೆ ಡಾಕ್ಟರ್ ನಾ ಸೋಮಶೇಖರ್ ಅವರ ಥಟ್ಟಂತ ಹೇಳಿ ಮಾದರಿಯ ಮಹಾಭಾರತ ರಸಪ್ರಶ್ನೆ ಕಾರ್ಯಕ್ರಮವಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಗುರುತತ್ವವು ಜೀವನದ ಆಧಾರ. ವ್ಯಾಸ ಮಹರ್ಷಿಗಳು ಧರ್ಮದ ಸಾರವನ್ನು ಸಂಹಿತೆಗೊಳಿಸಿ ಜ್ಞಾನವನ್ನು ಹರಡಿದರು. ಅವರ ಮಾರ್ಗವನ್ನು ಶಂಕರಾಚಾರ್ಯರು ಮತ್ತು ಸ್ವಾಮಿ ವಿವೇಕಾನಂದರು ಮುಂದುವರಿಸಿದರು. ಗುರು, ತಂದೆ, ತಾಯಿ, ದೈವ ಇವೆಲ್ಲರ ಋಣದಿಂದ ಜೀವನ ಸಂಪೂರ್ಣವಾಗುತ್ತದೆ ಎಂದರಲ್ಲದೆ, ಜ್ಞಾನವನ್ನು ಹಂಚುವುದೇ ನಿಜವಾದ ದಾನ. ಥಟ್ಟಂತ ಹೇಳಿ ಕಾರ್ಯಕ್ರಮವು ನಾಲ್ಕು ಸಾವಿರದ ಒಂಬೈನೂರ ನಲವತ್ತು ಸಂಚಿಕೆಗಳು ಪ್ರಸಾರವಾಗಿವೆ. ಇನ್ನು ಅರವತ್ತು ಕಂತು ಪೂರೈಸಿದರೆ ಐದು ಸಾವಿರ ಸಂಚಿಕೆಗಳನ್ನು ತಲುಪಲಿದ್ದು, ಗಿನ್ನಿಸ್ ದಾಖಲೆ ಮತ್ತಷ್ಟು ಭದ್ರವಾಗಲಿದೆ ಎಂದು ಹೇಳಿದರು. ಬ್ರಾಹ್ಮಣ ಮಹಾಸಭಾದ ತಾಲೂಕು ಅಧ್ಯಕ್ಷ ಶ್ರೀ ಚನ್ನಕೇಶವ ಪ್ರಾಸ್ತಾವಿಕ ಮಾತನಾಡಿ, ಇಂದಿನ ಯುವ ಜನತೆ ಅಂತರ್ಜಾಲದ ಆಸಕ್ತಿಗೆ ಒಳಗಾಗಿ ಸಂಸ್ಕೃತಿಯ ಪ್ರಮುಖತೆಯನ್ನು ಮರೆತು ಬಿಟ್ಟಿದ್ದಾರೆ. ಇಂತಹ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅವರಿಗೆ ಅರಿವು ಮೂಡಿಸುತ್ತದೆ. ಪುರಾಣ ಇತಿಹಾಸವನ್ನು ಅರಿಯಲು ವೇದಿಕೆಯಾಗಿ ಸಲ್ಲಿಸುತ್ತೇವೆ ಎಂದು ಹೇಳಿದರು. ಕಾರ್ಯಕ್ರಮದ ಪೂರ್ಣ ಜವಾಬ್ದಾರಿಯನ್ನು ವಿಜಯಕೇಶವ ಅವರು ನಿಭಾಯಿಸಿದ್ದು, ಎಂಟು ತಂಡಗಳು ರಸಪ್ರಶ್ನೆ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಉತ್ಸಾಹದಿಂದ ಪ್ರದರ್ಶಿಸಿದರು.
ಜ್ಞಾನವನ್ನಂತೂ ಖಂಡಿತ ನಾವು ಹಂಚಬಹುದು. ಅಂತಹ ಒಂದು ದಿಶೆಯಲ್ಲಿ ಈ ಥಟ್ಟಂತ ಹೇಳಿ ಕ್ವಿಜ್ ಕಾರ್ಯಕ್ರಮವನ್ನು ಆರಂಭಿಸಿದ್ದೇವೆ. ಇದೊಂದು ಜ್ಞಾನದಾಸೋಹ. ನಾವೆಲ್ಲ ಏನು ಓದಿ ತಿಳಿದಿದ್ದೇವೆ, ಅವುಗಳಲ್ಲಿ ಈ ಸಮಾಜಕ್ಕೆ, ಜನಕ್ಕೆ, ಮುಖ್ಯವಾಗಿ ಯುವಜನತೆಗೆ ಉಪಯುಕ್ತ ಆಗುವಂಥ ವಿಚಾರಗಳು ಏನಿವೆ, ಅವುಗಳನ್ನು ಪ್ರಶ್ನೆಗಳ ರೂಪದಲ್ಲಿ ಕೇಳಿ ಉತ್ತರವನ್ನು ನೀಡಿ ಅದರ ಹಿನ್ನೆಲೆಯನ್ನು ವಿವರಿಸಿ ಒಂದು ಕನ್ನಡ ಪುಸ್ತಕವನ್ನು ಬಹುಮಾನವಾಗಿ ಕೊಡುವ ಈ ಪರಿಕಲ್ಪನೆ ಏನಿದೆ, ಇದು ನಾನು ಮತ್ತು ನನ್ನ ತಂಡ ಈ ಆಚಾರ್ಯ ಋಣದಿಂದ ಋಣಮುಕ್ತರಾಗೋದಕ್ಕೆ ನಾವು ಮಾಡ್ತಾ ಇರ್ತಕ್ಕಂಥ ಒಂದು ಪುಟ್ಟ ಪ್ರಯತ್ನ.
ಈ ಸಂದರ್ಭದಲ್ಲಿ ಶಂಕರ ಮಠದ ಕಾರ್ಯದರ್ಶಿ ಸುಬ್ರಹ್ಮಣ್ಯ, ಮಲ್ಲಿಕಾರ್ಜುನ ಮಹೇಶ್, ವೇದಬ್ರಹ್ಮ ಕೆಆರ್ ಮಂಜುನಾಥ್, ಟಿ ಶ್ರೀಧರ್, ಕೇಶವಮೂರ್ತಿ, ವಿಪ್ರ ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ವಿದ್ಯಾ ಕುಮಾರ್, ದೇಶಭಕ್ತ ಬಳಗದ ಅಧ್ಯಕ್ಷ ಡಾಕ್ಟರ್ ಸಂತೋಷ್, ರಮೇಶ್ ಆನಂದಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Ganesh, TV forty six news Kannada, Belur.
You are watching T V forty-six News Kannada.